Hi friends, welcome to my channel. ಇವತ್ತು ಸಂಡೇ ಸಂಡೇ ನಾವು ಕಂಪಲ್ಸರಿ ಸಂಡೇ ಚಿಕನ್ ತಂದೇ ತರ್ತೀವಿ ನಾವು. ಅಂದರೆ ಎವ್ರಿ ಸಂಡೇ ತರ್ತೀವಿ, ಆ ಮಧ್ಯದಲ್ಲಿ ಏನೂ ತರೋದಿಲ್ಲ. ಫಸ್ಟು ತಂದಿದ ಮೇಲೆ ಈ ಥರ ಫ್ರೈ, ಡ್ರೈ ಫ್ರೈ ಥರ ನಾವು ಮಾಡ್ಕೊತೀವಿ ಸ್ವಲ್ಪ ಚಿಕನು. ಅದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಎಲ್ಲ ಪೌಡ್ರುಗಳು ಹಾಕ್ಬಿಟ್ಟು ಡ್ರೈ ಫ್ರೈ ಅಂದರೆ ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ, ಚಿಕನ್ ಮಸಾಲ ಎಲ್ಲ ಕೂಡ ಹಾಕಿ, ಪೆಪ್ಪರ್ ಮಸಾಲೆ ಎಲ್ಲ ಹಾಕಿ ಒಂದು ಡ್ರೈ, ಫುಲ್ ಡ್ರೈ ಆಗೋ ಥರ ನೋಡಿ ಈ ಥರ ಮಾಡ್ಕೊತೀವಿ. ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ. ಇತ್ತೀಚೆಗೆ ಇದು ಮಾಡೇ ಮಾಡ್ತೀವಿ ನಾವು ತಂದಾಗೆಲ್ಲ ಕೂಡ. ನೀವು ಕೂಡ ಈ ಥರ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಡ್ರೈ ಥರ ಮಾಡ್ಕೋಬೇಕು. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ಇದನ್ನು ತಿಂತಾರೆ, ನಾವೂ ಅಷ್ಟೇ ತಿಂತೀವಿ. ಎಷ್ಟು ಜನ ನೀವು ಈ ಥರ ಎಲ್ಲ ಮಾಡ್ಕೋತೀರಾ ಅನ್ನೋದು ಕಾಮೆಂಟಲ್ಲಿ ತಿಳಿಸಿ ನನಗೆ. ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಈ ಥರ ಮಾಡಿಕೊಂಡು ನಾವು ಮಕ್ಕಳಾದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ನಾವು ಚಿಕನ್ ತಂದಾಗೆಲ್ಲ ಕೂಡ ಎವ್ರಿ ಸಂಡೇ ಈ ಥರ ಫಸ್ಟ್ ಮಾಡ್ಕೊಂಡ್ಬಿಡ್ತೀವಿ. ಮತ್ತು ಮಿಕ್ಕಿದ್ದೇನಾದರೂ ಬಿರಿಯಾನಿ ಆಗಿರ್ಬೋದು, ಚಿಕನ್ ಫ್ರೈ ಆಗಿರ್ಬೋದು, ಕಬಾಬ್ ಆಗಿರ್ಬೋದು ಎಲ್ಲ ಮಾಡ್ಕೋತೀವಿ. ಈ ಥರ ಡ್ರೈ ಫ್ರೈ ಅನ್ನೋದು ನಾವು ಮಾಡೇ ಮಾಡ್ತೀವಿ ಮನೇಲಿ ತಂದಿದ ಮೇಲೆ ನಾವು. ನೀವು ಯಾರೆಲ್ಲ ಎಷ್ಟು ಜನ ಈ ಥರ ಮಾಡ್ಕೋತೀರಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಚೆನ್ನಾಗಿರುತ್ತೆ ಫ್ರೈ ಫ್ರೆಂಡ್ಸ್ ಇದು. ನೋಡಿ ಈ ಥರ ನಮ್ಮ ಮಕ್ಕಳಿಗೆ ಆದರೆ ಇಷ್ಟಪಟ್ಟು ತಿಂತಾರೆ. ಅದಾಗಿದ್ದ ಮೇಲೆ ನಾನು ಬಿರಿಯಾನಿ ಕೂಡ ಮಾಡಿದ್ದೆ ನೋಡಿ, ಬಿರಿಯಾನಿ ಮಾಡಿದ್ದೆ. ಅದು ಹೇಗೆ ಮಾಡೋದು ಏನು ಅಂತ ನಾನು ವೀಡಿಯೋ ಏನು ಹಾಕಿಲ್ಲ. ನಿಮ್ಗೆ ಬೇಕು ಅಂತ ಹೇಳಿದ್ರೆ ನಾನು ಹೇಗೆ ಮಾಡ್ತೀನಿ ನನ್ನ ಸ್ಟೈಲಲ್ಲಿ ಅನ್ನೋದು ಬೇಕಾದ್ರೆ ನಾನು ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ, ಎಮ್ಮಿ ಎಮ್ಮೆಯಾಗಿರುತ್ತೆ ತಿನ್ನೋಕ್ಕೆ. ಇದು ಇದರಲ್ಲಿ ನೀವು ಮೊಸರು ಬಜ್ಜಿ ಕಾಂಬಿನೇಷನ್ ಆದರೂ ಹಾಕೋಬೋದು, ಇಲ್ಲ ಅಂತ ಹೇಳಿದ್ರೆ ಸೈಡಿಗೆ ನಾನು ಯಾವಾಗೂ ಚಿಕನ್ ಫ್ರೈ ಮಾಡ್ಕೋತೀನಿ ಸ್ವಲ್ಪ ನೀರು ಹಾಕಿ. ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್, ಸಖತ್ತಾಗಿರುತ್ತೆ. ನನಗೆ ಎಕ್ಸ್ಪೆಷಲಿ ತುಂಬ ಇಷ್ಟ, ನಮ್ಮ ಹಸ್ಬೆಂಡ್ಗೂ ಕೂಡ ಅಷ್ಟೇ. ಎವ್ರಿ ವೀಕ್ ನಾವು ಎವ್ರಿ ಸಂಡೇ ನಾವು ಬಿರಿಯಾನಿಯನ್ನು ಮಾಡ್ಕೋತೀವಿ ಮನೆಯಲ್ಲಿ, ಆಚೆ ಎಲ್ಲೂ ತರಿಸೋದಿಲ್ಲ. ತುಂಬ ಚೆನ್ನಾಗಿ ಬಂದಿತ್ತು, ಚೆನ್ನಾಗಿತ್ತು ಟೇಸ್ಟ್. ಯಾವ ಥರ ರೆಸಿಪಿಗಳೇನಾದರೂ ಬೇಕು ಅಂತ ಹೇಳಿದ್ರೆ ನೀವು ಕಮೆಂಟಲ್ಲಿ ತಿಳಿಸಿದ್ರೆ ನಾನು ಮಾಡಿ ತೋರಿಸ್ತೀನಿ ಹೇಗೆ ಅಂತ ಹೇಳ್ಬಿಟ್ಟು. ಅಂದರೆ ಎಲ್ಲರೂ ಮಾಡ್ತಾರೆ, ನಾನು ಹೇಗೆ ಮಾಡ್ತೀನಿ ಸಿಂಪಲ್ಲಾಗಿ ಅಂದರೆ ಕುಕ್ಕರಲ್ಲಿ ಅಂತ ಹೇಳ್ಬಿಟ್ಟು ತೋರಿಸೋದು ಅಷ್ಟೇ. ತುಂಬ ಚೆನ್ನಾಗಿ ಬಂದಿತ್ತು. ನಾನು ಮಾಡೋದು ನನಗೆ ಇಷ್ಟ ಆಗುತ್ತೆ, ನಮ್ಮ ಮನೇಲಿ ಇಷ್ಟಪಟ್ಟು ತಿಂತಾರೆ. ತುಂಬ ಚೆನ್ನಾಗಿ ಬಂದಿತ್ತು. ಅದಾಗಿದ್ದ ಮೇಲೆ ಫ್ರೈ ಕೂಡ ಮಾಡ್ತಾಯಿದ್ದೀನಿ ನೋಡಿ ಈ ಥರ. ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ನಾನು ಫ್ರೈ ಮಾಡ್ತೀನಿ. ಏಕೆ ಅಂತ ಹೇಳಿದ್ರೆ ರೈಸ್ಗೂ ಬೇಕಾಗುತ್ತೆ. ಅಂದರೆ ಬಿರಿಯಾನಿ ಸೈಡಲ್ಲಿ ಸೈಡ್ ಡಿಶ್ ಆಗಿ ನಾನು ಈ ಥರ ಮಾಡಿಕೊಂಡು ತಿಂತೀನಿ. ಇಲ್ಲಾಂದರೆ ನಮಗೆ ಪರೋಟ ಆಗಿರ್ಬೋದು, ಮತ್ತು ಚಪಾತಿ ಎಲ್ಲದಕ್ಕೂ, ಪೂರಿಗೆ ಎಲ್ಲದಕ್ಕೂ ಕೂಡ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಈ ಒಂದು ಫ್ರೈ. ಇದು ಬಿರಿಯಾನಿ ನೋಡಿ ಇವಾಗ ಬೇರೆ ಪಾತ್ರೆಗೆ ತೆಗೆದೆ ನಾನು. ಇವಾಗ ಬಡಿಸ್ಕೊಂಡು ತಿನ್ನೋದೇ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ ಫ್ರೆಂಡ್ಸ್. ಈ ಥರ ಮಾಡ್ಕೊಂಡು ತಿನ್ನಿ ನೀವು ಕೂಡ.
ನೋಡಿ, ನಮ್ಮ ಹಸ್ಬೆಂಡ್ಗೆ ಬಡಿಸ್ತಾ ಇದ್ದೀನಿ ಇವಾಗ. ಅದಕ್ಕೆ ಸೈಡಲ್ಲಿ ಸ್ವಲ್ಪ ಫ್ರೈ ಹಾಕ್ಕೊತೀನಿ. ಇಲ್ಲ ನಿಮಗೆ ಫ್ರೈ ಬೇಡ ಬೇಡ ಅಂತ ಹೇಳಿದ್ರೆ ಮೊಸರು ಬಜ್ಜಿ ಕೂಡ ಹಾಕ್ಕೊಂಡು ತಿನ್ಬೋದು. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ನನ್ನ ವಿಡಿಯೋಸ್ಗೆ. ನಿಮ್ಮ ಸಪೋರ್ಟ್ ನನಗೆ ಬೇಕಾಗಿದೆ. ವ್ಯೂಸ್ ಏನೂ ಬರ್ತಾಯಿಲ್ಲ. ಮನೇಲಿ ಇದು ಇದು ಬೋರ್ ಆಗಿದೆ. ನನ್ನ ವಿಡಿಯೋಸ್ ಮಾಡಬೇಕು. ಈ ಚಾನಲ್ನ ನಾನು ಹಂಗೆ ಬಿಡಬಾರ್ದು. ಒಂದೊಂದು ಸರಿ ಇಂಟ್ರೆಸ್ಟೇ ಬರೋದಿಲ್ಲ ಹೇಗೆ ಮಾಡೋದಕ್ಕೆ. ನನಗೆ ಇಂಟ್ರೆಸ್ಟ್ ಬರಬೇಕು ಅಂತ ಹೇಳಿದ್ರೆ ನೀವು ವ್ಯೂಸ್ ಎಲ್ಲ ಸ್ವಲ್ಪ ಕೊಡಿ, ಸಬ್ಸ್ಕ್ರೈಬರ್ಸು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಟ್ರೈ ಮಾಡ್ತೀನಿ ಒಳ್ಳೆ ಒಳ್ಳೆ ವಿಡಿಯೋಸ್ ಹಾಕೋದಕ್ಕೆ. ನಾನು ನೇಮ್ ಚೇಂಜ್ ಮಾಡಿದ್ದೀನಿ, ಗೌತಮೀಸ್ ವರ್ಲ್ಡ್ ಅಂತ. ಟಿಪ್ಸು ಕೊಡ್ತೀನಿ, ಎಲ್ಲ ಕೂಡ ಕೊಡ್ತೀನಿ ನಾನು. ಆ ಥರ ಬೇಕು ಅಂತ ಹೇಳಿದ್ರೆ. ಮತ್ತು ಹಳ್ಳಿ ಕಡೆ ಹೋದಾಗೆಲ್ಲ ಕೂಡ ವಿಡಿಯೋಸ್ ನಾನು ಮಾಡೋದಕ್ಕೆ ಆದಷ್ಟು ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Please please support me, don't ignore me. ಚಾನಲ್ನ ಸಪೋರ್ಟ್ ಮಾಡಿ. ನೋಡಿ, ಈ ಥರ ಫ್ರೈ ಮತ್ತು ಬಿರಿಯಾನಿ ಮತ್ತು ಚಿಕನ್ ಫ್ರೈ, ಡ್ರೈ ಫ್ರೈ ಎಲ್ಲ ಕೂಡ ಮಾಡ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. Please support me, follow me, sorry, subscribe my channel, like, share, comment. ಇನ್ನೂ ಯಾವ ಥರದ ನಿಮಗೆ ವಿಡಿಯೋಸ್ ಬೇಕು ಅಂತ ಹೇಳಿದ್ರೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. Thank you, take care, bye.